ನಾಡಿನಾದ್ಯಂತ ಹೋಳಿ ಹಬ್ಬದ ಆಚರಣೆ ಸಿದ್ಧತೆಗಳು ನಡೆಯುತ್ತಿದ್ದು, ಇದೇ ವೇಳೆ ಅಂಕೋಲಾ ತಾಲೂಕಿನ ಅವರ್ಸಾದ ಕ್ಷತ್ರಿಯ ಕೋಮಾರಪಂಥ ಸಮಾಜದ ಸುಗ್ಗಿ ಹಿಗ್ಗು ಜೋರಾಗಿದೆ.
ನಾಡಿನಾದ್ಯಂತ ಹೋಳಿ ಹಬ್ಬದಾಚರಣೆಗೆ ಸಿದ್ಧತೆಗಳು ನಡೆಯುತ್ತಿದ್ದು, ಇದೇ ವೇಳೆ ಅಂಕೋಲಾ ತಾಲೂಕಿನ ಅವರ್ಸಾದ ಕ್ಷತ್ರಿಯ ಕೋಮಾರಪಂಥ ಸಮಾಜದ ಸುಗ್ಗಿ ಹಿಗ್ಗು ಜೋರಾಗಿದೆ. ಅಲಗೇರಿ ಜೈ ಹನುಮಾನ ದೇವಸ್ಥಾನದ ಬಳಿ ಶ್ರೀಕಾಂತ ನಾಯ್ಕ ಅವರ ನೇತೃತ್ವದಲ್ಲಿ ಸುಗ್ಗಿ ತಂಡಕ್ಕೆ ಭವ್ಯ ಸ್ವಾಗತ ಕೋರಲಾಯಿತು. ನಂತರ ಅಂಕೋಲಾ ಪಟ್ಟಣದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದರು. ಸುಗ್ಗಿ ತಂಡ ಜೈ ಹಿಂದ್ ಮೈದಾನದಲ್ಲಿ ಜಾನಪದ ಕುಣಿತದ ಮೂಲಕ ಧೂಳೆಬ್ಬಿಸಿ ಹಲವರ ಮನಸೂರೆಗೊಂಡಿತು. ಜನಪದ ಕಲಾ ಪ್ರಕಾರಗಳಲ್ಲಿ ಸುಗ್ಗಿಗೆ ತನ್ನದೇ ಆದ ಪ್ರಾಮುಖ್ಯತೆ ಇದ್ದು, ಅಂಕೋಲಾದಲ್ಲಿಯೂ ಕಾಲಕಾಲಕ್ಕೆ ತಕ್ಕಂತೆ ಹಾಲಕ್ಕಿ ಒಕ್ಕಲು, ನಾಮಧಾರಿಗಳು, ಕೋಮಾರಪಂಥರು, ಹಳ್ಳೇರರು ಮತ್ತಿತರ ಕೆಲ ಜಾತಿ ಜನಾಂಗದವರು ಸುಗ್ಗಿ ಸಂಪ್ರದಾಯ ಮುಂದುವರಿಸಿಕೊಂಡು ಬಂದಿದ್ದಾರೆ. ಅವುಗಳ ಸಾಲಿನಲ್ಲಿ ಈ ಬಾರಿಯ ವಿಶೇಷ ಎಂಬಂತೆ ನೂರಾರು ತುರಾಯಿಗಳನ್ನು ಹೊಂದಿರುವ ದೊಡ್ಡ ಸುಗ್ಗಿ ತಂಡ ಎಂದೇ ಖ್ಯಾತವಾಗಿರುವ ಅವರ್ಸಾದ ಕ್ಷತ್ರಿಯ ಕೋಮಾರಪಂಥ ಸಮಾಜದ ಸುಗ್ಗಿ ತಂಡ ತಾಲೂಕಿನಾದ್ಯಂತ ಜೋರಾದ ಹವಾ ಮಾಡುತ್ತಿದೆ. ಪ್ರತಿ 7 ವರ್ಷಗಳಿಗೊಮ್ಮೆ ಏಳುವ ಸಂಪ್ರದಾಯವಿರುವ ಈ ಸುಗ್ಗಿ ಮೇಳ ಕಳೆದ 2017ರ ನಂತರ ಈ ಬಾರಿ ಮಾರ್ಚ್ 17ರ ಶುಕ್ರವಾರದಿಂದ ಆರಂಭಗೊಂಡಿದೆ. ಅವರ್ಸಾದ ಕ್ಷತ್ರಿಯ ಕೋಮಾರಪಂಥ ಸಮಾಜದ ಸುಗ್ಗಿ ತಂಡ ಸುಮಾರು 10 ದಿನಗಳ ಕಾಲ ತಾಲೂಕಿನ ತಮ್ಮ ಸಮಾಜ ಬಾಂಧವರು ಹೆಚ್ಚಿರುವ ನಾನಾ ಪ್ರದೇಶ ಹಾಗೂ ಇತರರಿರುವ ಕೆಲ ಪ್ರಮುಖ ಪ್ರದೇಶಗಳಲ್ಲಿ ಮತ್ತು ಊರಿನ ಸುತ್ತಮುತ್ತಲೂ ಹಲವೆಡೆ ಜಾನಪದ ಕಲೆ ಮತ್ತು ಪುರಾತನ ಸಂಪ್ರದಾಯ ಮುಂದುವರೆಸಲು ಕುಣಿತ ಪ್ರದರ್ಶಿಸುತ್ತಾ ಹೊರಟಿದೆ. ಅವರ್ಸ, ಹಟ್ಟಿಕೇರಿ, ಖಾನ್ಬಾಗ್, ಶೇಷಭಾಗ ಮತ್ತು ದಂಡೆಭಾಗ ಸುತ್ತಮುತ್ತಲಿನ ಪ್ರಮುಖ ನೂರಾರು ಕುಟುಂಬಗಳ ತುರಾಯಿಗಳು ಈ ಸುಗ್ಗಿ ತಂಡದ ವಿಶೇಷವಾಗಿದ್ದು, ನಾಡಿನ ದೊಡ್ಡ ಸುಗ್ಗಿ ತಂಡ ಎಂದೇ ಖ್ಯಾತವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಮೂಲಕ ಮಾರ್ಚ್ 18ರ ಸೋಮವಾರ ಬೆಳಿಗ್ಗೆ ಅಲಗೇರಿ ಮಾರ್ಗವಾಗಿ ತೆರಳುತ್ತಿದ್ದ ಈ ಸುಗ್ಗಿ ತಂಡಕ್ಕೆ ಅಲಗೇರಿಯ ಬಂಡಿ ಹಬ್ಬದ ಜಾತ್ರಾ ಮೈದಾನದ ಬಳಿ ಸ್ಥಳೀಯ ಪ್ರಮುಖ ಶ್ರೀಕಾಂತ ನಾಯ್ಕ್ ನೇತೃತ್ವದಲ್ಲಿ ಶ್ರೀ ಜೈ ಹನುಮಾನ್ ದೇವಸ್ಥಾನದ ಕೆಲ ಪ್ರಮುಖರು ಮತ್ತಿತರರು ಭವ್ಯವಾಗಿ ಸ್ವಾಗತಿಸಿ ಗೌರವ ಸೂಚಿಸಿದರು.
ಗುಮಟೆ ಮತ್ತಿತರ ಸಾಂಪ್ರದಾಯಿಕ ವಾದ್ಯದೊಂದಿಗೆ ಸುಗ್ಗಿ ಪದ, ಕೋಲಾಟ ಗಮನ ಸೆಳೆಯಿತು. ಹಿರಿಕಿರಿಯರೆನ್ನದೇ ಸುಗ್ಗಿ ತಂಡದ ಜನಪದ ಕಲಾವಿದರು ಕುಣಿದು ಕುಪ್ಪಳಿಸಿದರು. ವೀರಹನುಮ, ಗಾಂಧೀಜಿ, ಪೊಲೀಸ್ ಮತ್ತಿತರ ವೇಷಧಾರಿಗಳು ಕರಡಿ ಕುಣಿತ ಆಕರ್ಷಕ ಮೆರವಣಿಗೆ ಅಂದ ಹೆಚ್ಚಿಸಿತು. ತಮ್ಮ ಸಮಾಜದ ಸುಗ್ಗಿ ಪ್ರದರ್ಶನ ಸ್ವಾಗತಿಸಲು ಅಲಗೇರಿ ಹಾಗೂ ಇತರೆಡೆಯ ಕೋಮಾರಪಂಥ ಸಮಾಜ ಬಾಂಧವರು ಕೂಡಿದ್ರು. ಅವರ್ಸಾ ಸುಗ್ಗಿ ತಂಡದ ಬಗ್ಗೆ ಹೆಮ್ಮೆ ಹಾಗೂ ಅಭಿಮಾನ ವ್ಯಕ್ತಪಡಿಸಿದ ಜೈ ಶ್ರೀ ಹನುಮಾನ್ ದೇವಸ್ಥಾನದ ಉಸ್ತುವಾರಿ ಪ್ರಮುಖರಾದ ಶ್ರೀಕಾಂತ್ ನಾಯ್ಕ್ ಮಾತನಾಡಿದರು.
ಅನಾದಿ ಕಾಲದಿಂದಲೂ ಈ ಊರನ್ನು, ಈ ಊರಿನ ಜನತೆಯನ್ನು ರಕ್ಷಿಸುತ್ತಾ ಬಂದಂಥ ಶ್ರೀ ಸಣ್ಣ ಬೊಮ್ಮಾಯಿ ದೇವರನ್ನು ವಂದಿಸುತ್ತಾ, ಶ್ರೀ ಆಂಜನೇಯ ದೇವರನ್ನು ವಂದಿಸುತ್ತಾ, ಇವತ್ತು ನಮ್ಮ ಅಲಗೇರಿ ಗ್ರಾಮಕ್ಕೆ ಅವರ್ಸಾ ಸುಗ್ಗಿ ಬರ್ತಾ ಇದೆ. ಆ ನಿಮಿತ್ತ ನಾವು ಈ ದೇವಸ್ಥಾನ, ಆಂಜನೇಯ ದೇವಸ್ಥಾನದ ಪರವಾಗಿ ನಮ್ಮ ಊರಿನ ಎಲ್ಲ ಸಮಾಜದ ಎಲ್ಲ ಬಾಂಧವರು ಸೇರಿ ಸುಗ್ಗಿ ಆಡಿಸ್ಕೊಳ್ಬೇಕು ಹೇಳಿ ಒಂದು ನಿರ್ಣಯ ಮಾಡಿದ್ದೇವೆ. ಅದೇ ರೀತಿ 2018ರಲ್ಲಿ ಈ ದೇವಸ್ಥಾನವನ್ನು ಸುರೇಶ್ ಆರ್ ನಾಯ್ಕ ಅವರು ಕಟ್ಟಿಸಿಕೊಟ್ಟರು. ಅಂದಿನಿಂದ ಇಂದಿನವರೆಗೂ ಈ ದೇವಸ್ಥಾನದ ಜವಾಬ್ದಾರಿಯನ್ನು ನನಗೆ ವಹಿಸಿಕೊಟ್ಟಿದ್ದಾರೆ. ಪ್ರತಿನಿತ್ಯ ನಾನು ಬೆಳಿಗ್ಗೆ 5 ಗಂಟೆಗೆ ಬಂದು ಇಲ್ಲಿ ದೇವರಲ್ಲಿ ಸೇವೆ ಮಾಡ್ತೇನೆ. ಪ್ರತಿನಿತ್ಯವೂ ಮಾಡ್ತಾ ಇರ್ತೇನೆ. ಅದೇ ರೀತಿ ಈ ನಮ್ಮೂರಿನ ಎಲ್ಲ ಸಹಕಾರದೊಂದಿಗೆ ಇವತ್ತು ನಾನು ಸುಗ್ಗಿಯನ್ನು ಆಡಿಸ್ತಾ ಇದ್ದೇನೆ. ಅವರ್ಸಾ ಸುಗ್ಗಿ ಅದು ಭಾಳ ಒಂದು ವಿಶಿಷ್ಟವಾದ ಸುಗ್ಗಿ. ಆ ತುರಾಯಿ ನೋಡುವುದೇ ಒಂದು ಚಂದ. ಆ ಸುಗ್ಗಿ ನಮ್ಮೂರಿಂದ ಹಾದು ಅಂಕೋಲ ಹೋಗ್ತದೆ, ಹೋಗುವುದೇ ನಮ್ಮ ಸೌಭಾಗ್ಯ. ಆ ಪ್ರಯುಕ್ತ ನಮಗೆ ಆ ಸುಗ್ಗಿ ಆರಿಸ್ಕೊಳ್ಬೇಕು ಹೇಳುವುದು ಎಲ್ಲರ ಹೆಮ್ಮೆ. ಹಾಗಾಗಿ ನಾವು ಆ ಸುಗ್ಗಿಯನ್ನು ಇಲ್ಲಿ ವಿಶೇಷವಾಗಿ ಆರಿಸ್ಕೊಳ್ತಾ ಇದ್ದೇವೆ.
ಸುಗ್ಗಿ ತಂಡ ಹಾಗೂ ಇತರರು ಸೇರಿ ಸಾವಿರಾರು ಜನ ಸಂಭ್ರಮದಿಂದ ಪಾಲ್ಗೊಂಡು ಹಬ್ಬದ ವಾತಾವರಣ ಕಂಡುಬಂತು. ನಂತರ ದೇವಸ್ಥಾನದ ಎದುರು ಅಂತಿಮವಾಗಿ ಆರತಿ ಕೋಲು ಕುಣಿತ ಪ್ರದರ್ಶಿಸಲಾಯಿತು. ಶ್ರೀಕಾಂತ್ ನಾಯ್ಕ್ ಮತ್ತು ಗೆಳೆಯರ ಬಳಗದವರು ಪರವಾಗಿ ನೀಡಲಾದ ಗೌರವವನ್ನು ಸುಗ್ಗಿ ತಂಡದ ಪರವಾಗಿ ನಾಗೇಂದ್ರ ನಾಯ್ಕ್, ದಿಲೀಪ್ ನಾಯ್ಕ್ ಸ್ವೀಕರಿಸಿ ದೇವರಲ್ಲಿ ಸರ್ವರ ಒಳಿತಿಗೆ ಪ್ರಾರ್ಥಿಸಿದರು. ಈ ಸುಗ್ಗಿ ತಂಡದ ಪ್ರದರ್ಶನದ ಬಗ್ಗೆ ಇತರೆ ಸಮಾಜದ ಹಾಗೂ ಹನುಮಾನ ದೇವಸ್ಥಾನ ಸಮಿತಿಯ ಪರವಾಗಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮತ್ತು ಹೆಸರಾಂತ ಜನಪದ ಕಲಾವಿದ ವಿನೋದ್ ಗಾಂವ್ಕರ್ ಸಹ ಮೆಚ್ಚುಗೆ ಮಾತನಾಡಿ ಶುಭಾಶಯ ಸಲ್ಲಿಸಿದರು. ಬಳಿಕ ಸುಗ್ಗಿ ತಂಡವು ಅಲಗೇರಿಯ ತಮ್ಮ ಸಮಾಜದ ಹಕ್ಕುದಾರರ ಮನೆಯತ್ತ ಹೆಜ್ಜೆ ಹಾಕಿತು. ಆ ಬಳಿಕ ಶಾಂತಾದುರ್ಗ ದೇವಸ್ಥಾನಕ್ಕೆ ತೆರಳಿ ಅಲ್ಲಿಂದ ಊಟದ ವಿರಾಮದ ಬಳಿಕ ಲಕ್ಷ್ಮೇಶ್ವರ, ಕುಂಬಾರಕೇರಿ, ಹೊನ್ನೇಕೇರಿ ಮತ್ತಿತರೆಡೆ ಹೋಗಿ ಬಂದು ಪಟ್ಟಣದಲ್ಲಿ ಭರ್ಜರಿ ರೋಡ್ ಶೋ ಮೂಲಕ ನಡೆಸಲಾಯಿತು. ಅಂಕೋಲಾ ಪಟ್ಟಣದ ಜೈ ಹಿಂದ್ ಮೈದಾನಕ್ಕೆ ಆಗಮಿಸಿ ಅಲ್ಲಿ ವಿಶೇಷ ಕುಣಿತ ಪ್ರದರ್ಶಿಸಿ ನೆರೆದ ಸಹಸ್ರ ಸಹಸ್ರ ಜನರ ಮನಸೂರೆಗೊಂಡಿತು. ಸುಗ್ಗಿ ತಂಡದ ಪ್ರಮುಖರು, ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಕೋಮಾರಪಂಥ ಸಮಾಜದ ಪ್ರಮುಖರು, ಸಮಾಜ ಬಾಂಧವರು, ತಾಲೂಕಿನ ಇತರೆ ಪ್ರಮುಖರು ಮತ್ತು ಸಾರ್ವಜನಿಕರು ಇದ್ದರು.
ಒಟ್ಟಿನಲ್ಲಿ ಅವರ್ಸಾ ಸುಗ್ಗಿ ತಂಡವು ತಾಲೂಕಿನಾದ್ಯಂತ ಹೊಸ ಹವಾ ಸೃಷ್ಟಿ ಮಾಡಿದ್ದು, ನಾಡಿನ ಜನತೆ ಸುಗ್ಗಿ ತಂಡ ಮತ್ತು ಕಲೆಯನ್ನು ಕೊಂಡಾಡುವಂತೆ ಮಾಡಿದೆ. Canara plus news, Ankola.